ಆತ್ಮೀಯ ನಮಸ್ಕಾರ. ಇವತ್ತು ನಮ್ಮೊಂದಿಗಿದ್ದಾರೆ ತ್ರಿವಿಧ ದಾಸೋಹಿ ಬಸವಣ್ಣನವರು. ಈ ಭಾಗದಲ್ಲಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಕ್ರಾಂತಿ ಮಾಡಿದಂಥ, ಜನರ ಮನಸ್ಸಲ್ಲಿ ಆಧ್ಯಾತ್ಮಿಕದ ಭಾವನೆಯನ್ನ ಬಿತ್ತಿದಂಥ ಸ್ವಾಮೀಜಿಗಳು ನಮ್ಮೊಂದಿಗಿದ್ದಾರೆ. ಅವರನ್ನ ಮಾತನಾಡಿಸೋಣ ಬನ್ನಿ. ಸ್ವಾಮೀಜಿ ನಮಸ್ತೆ.
ನಮಸ್ತೆ.
ಹೇಗಿದೆ ಸ್ವಾಮೀಜಿ?
ಆರಾಮ.
ಹೇಗೆ ನಡೀತಾ ಇದೆ ಸ್ವಾಮೀಜಿ ಸಾಮಾಜಿಕ ಜೀವನ?
ಸಾಮಾಜಿಕ ಜೀವನ ಒಂದು ಅಧ್ಯಾತ್ಮದ ಕಡೆ ನಾವೆಲ್ಲರೂ ಕೂಡ ಹೆಜ್ಜೆ ಇಡಬೇಕು. ಅಂದಾಗ ಮಾತ್ರ ಸಮಾಜದಲ್ಲಿ ಒಳ್ಳೆ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ. ಅಧ್ಯಾತ್ಮದಿಂದ ಮಾತ್ರನೇ ಒಂದು ಸಮಾಜದಲ್ಲಿ ಉನ್ನತ ಮತ್ತು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅದೇ ಸ್ವಾಮೀಜಿ, ಈ ಭಾಗದಲ್ಲಿ ನಿಮ್ಮ ಮಠ ತುಂಬಾ ವ್ಯಾಪಕವಾಗಿ ಫೇಮಸ್ ಇದೆ ಸ್ವಾಮೀಜಿ. ಅಂದ್ರೆ ಪ್ರತಿಯೊಬ್ಬರು ಗುರುತಿಸ್ತಾರೆ. ಈ ಭಾಗದಲ್ಲಿ ನೀವು ಆಧ್ಯಾತ್ಮಿಕ ಕ್ರಾಂತಿ ಮಠ ಅಂತ ಎಲ್ಲರೂ ಹೇಳ್ತಾರೆ. ಈ ಮಠದ ವೈಶಿಷ್ಟ್ಯ ಏನು?
ಶ್ರೀಮಠದ ವೈಶಿಷ್ಟ್ಯತೆ ಅಂದ್ರೆ ಲಿಂಗೈಕ್ಯ ಬಸವಣ್ಣಜ್ಜನವರು ಬಹಳಷ್ಟು ಅದ್ಭುತವಾಗಿ ಅವರು ಕ್ರಾಂತಿ ಮಾಡಿದ್ದು ಯಾತಕ್ಕಪ್ಪ ಅಂದ್ರೆ, ಅವರು ಯಾವುದು ಶ್ರೀಮಂತಿಕೆಯಿಂದೆಲ್ಲ, ಯಾವುದು ಅಂತಸ್ತುಗಳಿಂದೆಲ್ಲ, ಅವರು ಅಧ್ಯಾತ್ಮ ಜೀವಿಗಳಾಗಿ ಎಷ್ಟು ಅಜ್ಜವರ ಒಂದು ಅದ್ಭುತ ಶಕ್ತಿ ಬೆಳಿಲಿಕ್ಕೆ ಸಾಧ್ಯ ಆಯ್ತು. ಅವರು ನಿತ್ಯ ಗುರು ಕೊಟ್ಟಿರುವಂತ ಲಿಂಗವನ್ನು ಬಹಳಷ್ಟು ನಿಷ್ಠೆಯಿಂದ ಪೂಜೆ ಮಾಡ್ತಾ ಮಾಡ್ತಾ ಒಂದು ಶಕ್ತಿಯನ್ನು ಪಡ್ಕೊಂಡ್ರು. ಆ ಶಕ್ತಿಯ ಮೂಲಕ ಈ ಭಾಗದಲ್ಲಿ ಅದ್ಭುತ ಬಸವಣ್ಣಜ್ಜನವರ ಒಂದು ಅಧ್ಯಾತ್ಮದ ಶಕ್ತಿ ಕಾರಣ ಅನ್ನುವಂತ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸ್ವಾಮೀಜಿ, ನಿಮ್ಮ ಪ್ರಕಾರ ಆಧ್ಯಾತ್ಮ ಅಂದ್ರೆ ಏನು ಸ್ವಾಮೀಜಿ?
ನನ್ನ ಪ್ರಕಾರ ಅಧ್ಯಾತ್ಮ ಅಂದ್ರೆ ಭಾರತ ದೇಶ ಅಂದ್ರೇನೆ ಒಂದು ಶಕ್ತಿ, ಅಧ್ಯಾತ್ಮ ಶಕ್ತಿ. ಇಡೀ ಜಗತ್ತಿಗೆ ಅಧ್ಯಾತ್ಮ ಕೊಟ್ಟಿರುವಂತದ್ದು ಅದು ನಮ್ಮ ಭಾರತ. ಅದು ವಿಶೇಷವಾಗಿ ಕರ್ನಾಟಕದಲ್ಲಿ ಬಹಳಷ್ಟು ಒಂದು ಪವಿತ್ರವಾಗಿರುವಂತ ಒಂದು ಅಧ್ಯಾತ್ಮಕ್ಕೆ ಮತ್ತಷ್ಟು ಅದಕ್ಕೆ ಹೆಚ್ಚು ಮೆಚ್ಚುಗೆಯನ್ನು ಕೊಟ್ಟಿರುವಂತದ್ದು. ಮಹಾತ್ಮ ಬಸವಣ್ಣನವರು ಕೂಡ ನಮ್ಮ ನಾಡಿಗೆ ಅಧ್ಯಾತ್ಮವನ್ನು ಕೊಟ್ಟು ಹೋದ್ರು. ಅಂದು ಅಧ್ಯಾತ್ಮ ಕೊಟ್ಟಿದ್ದಕ್ಕಾಗಿ ಇವತ್ತಿನ ದಿವಸ ಅವರನ್ನ ನಾವು ಸ್ಮರಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ, ಅವ್ರನ್ನ ಆರಾಧಿಸ್ಲಿಕ್ಕೆ ಇಚ್ಛೆ ಪಡ್ತೀವಿ. ಆ ನಿಟ್ಟಿನಲ್ಲಿ ಎಲ್ಲ ನಮ್ಮ ನಾಡಿನ ಮಠಾಧೀಶರು, ಎಲ್ಲ ನಾಡಿನ ಮಹಾತ್ಮರು ಆಧ್ಯಾತ್ಮಕ್ಕೆ ಬಹಳಷ್ಟು ಒಲವು ಕೊಟ್ಟಿರೋದ ಕಾರಣಕ್ಕಾಗಿ ಇವತ್ತಿನ ದಿವಸ ಭಾರತ ದೇಶದಲ್ಲಿ ಒಂದು ಅಧ್ಯಾತ್ಮ ಶಕ್ತಿ ಬಹಳಷ್ಟು ಇದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾನೆ. ಅಧ್ಯಾತ್ಮಕ್ಕೆ ಒಂದು ಬಹಳಷ್ಟು ಶಕ್ತಿ ಅಂದ್ರೆ ಏನು ಔಷಧಿ ಇಲ್ಲದೆ ಒಂದು ಒಬ್ಬ ಮನುಷ್ಯನಿಗೆ ಔಷಧಿ ಯಾವುದು ಆಪರೇಷನ್ ಇಲ್ಲದೆ ಮಾಡುವಂತ ಒಂದು ಏನು ಇಲ್ಲದೆ ಆರೋಗ್ಯವನ್ನು ಸುಧಾರಣೆ ಮಾಡುವಂತ ಒಂದು ಶಕ್ತಿ ಅದು ಅಧ್ಯಾತ್ಮಕ್ಕೂ ಇದೆ ಅನ್ನುವಂತ ನಂಬಿಕೆ ನಮ್ಮ ನಾಡಿನ ಆಗಿದೆ.
ಸ್ವಾಮೀಜಿ, ಈಗ ಮನುಷ್ಯರ ಜೀವನದಲ್ಲಿ ಆಧ್ಯಾತ್ಮ ಯಾಕೆ ಬೇಕು, ಎಷ್ಟು ಮುಖ್ಯ ಅದು?
ಮನುಷ್ಯನಿಗೆ ಬಹಳ ಮುಖ್ಯ. ಶ್ರೀಮಂತಿಕೆ ಎಂದು ಕೂಡ ಅದು ಮುಖ್ಯ ಆಗಂಗಿಲ್ಲ. ಮನುಷ್ಯನಿಗೆ ಯಾವುದು ಕೂಡ ಸಂಪತ್ತು, ಆಸ್ತಿ ವಜ್ರ ವೈಡೂರ್ಯ ಯಾವುದು ಕೂಡ ಅದು ಮನುಷ್ಯನಿಗೆ ಶೋಭೆ ತರಂಗಿಲ್ಲ. ಆ ಮನುಷ್ಯ ಎಷ್ಟೋ ಶ್ರೀಮಂತ ಇದ್ರೂ ಅದಕ್ಕೆ ಬೆಲೆ ಇಲ್ಲ. ಆಧ್ಯಾತ್ಮದಲ್ಲಿ ಅವನು ಸಂಸ್ಕಾರದಲ್ಲಿ ಇದ್ದಾಗ ಮಾತ್ರ ಮನುಷ್ಯನಿಗೆ ಗೌರವ.
ಹ್ಮ್ ಹ್ಮ್.
ಅದಕ್ಕಾಗಿ ಅಧ್ಯಾತ್ಮ ಮನುಷ್ಯನಿಗೆ ಬಹಳ ಮುಖ್ಯ ಆಗ್ತೈತೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ಅಧ್ಯಾತ್ಮ ನಮ್ಮನ್ನ ಎತ್ತರ ಮಟ್ಟಕ್ಕೆ ಕೊಂಡೊಯ್ಯುವಲ್ಲಿ ಅಧ್ಯಾತ್ಮದ ಒಂದು ಶಕ್ತಿ ಇದೆ. ಅದಕ್ಕಾಗಿ ಅಧ್ಯಾತ್ಮ ಹೆಚ್ಚಿಂದು ಅನ್ನುವಂತಹ ಮಾತನ್ನು ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸ್ವಾಮೀಜಿ, ನೋಡ್ಬೋದು ಈಗ ಅಂದ್ರೆ ನವ ಪೀಳಿಗೆ, ನಾವು ಜನರೇಷನ್ ಜಡ್ ಅಂತೀವಿ ನಾವು, ಜನ್ಜಿ, ನಮ್ಮಲ್ಲಿ ನೈತಿಕ ಸಂಸ್ಕಾರ ಕಡಿಮೆ ಆಗೋದಂತ ನಮ್ಮ ಹಿರಿಯರೆಲ್ಲ ಹೇಳ್ತಾರೆ. ಯಾಕೆ ಇಂದಿನ ಮಕ್ಕಳಲ್ಲಿ ನೈತಿಕ ಸಂಸ್ಕಾರ ಯಾಕೆ ಕಡಿಮೆ ಆಗ್ತಿತ್ತು?
ಆ ಮಕ್ಕಳು ಇವತ್ತಿನ ದಿವಸ ಹಲವಾರು ಘಟನೆಗಳನ್ನು ನಾನು ಇಲ್ಲಿ ಮುಂದೆಲ್ಲ ಹೇಳಲಿಕ್ಕೆ ಇಚ್ಛೆ ಪಡಂಗಿಲ್ಲ.
ಹ್ಮ್ ಹ್ಮ್
ಹಲವಾರು ಘಟನೆಗಳು ಬಹಳ ನಡೀತಾ ಇದಾವು, ಯುವಕರಿಂದ ಮಾತ್ರ ಬಹಳ ಆಗ್ತಾ ಇದಾವು.
ಹ್ಮ್ ಹ್ಮ್.
ಅದಕ್ಕೆ ನಾನು ಬಹಳಷ್ಟು ಹಳ್ಳಿಗಳಲ್ಲಿ ಬಸವಣ್ಣನ ನಡೆ ಭಕ್ತರ ಮನೆಯ ಕಡೆ ಅನ್ನುವಂತ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಬಂದಿದ್ದೇವೆ.
ಓಹೋ. ಹ್ಮ್ ಹ್ಮ್
ಬಸವಣ್ಣನ ನಡೆ ಶಾಲೆ ಕಾಲೇಜುಗಳ ಕಡೆ ಅನ್ನುವಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೋತ ಬಂದಿದ್ದೇವೆ.
ಹ್ಮ್ ಹ್ಮ್
ನಾವು ಈ ಸುಮಾರು ಇವಾಗಲೇ ಲಕ್ಷೋಪಲಕ್ಷ ರುದ್ರಾಕ್ಷಿಗಳನ್ನು ಎಲ್ಲರಿಗೂ ಉಚಿತವಾಗಿ ವಿತರಣೆ ಮಾಡಿದ್ದೇವೆ.
ಹ್ಮ್
ಲಿಂಗವನ್ನು ಕೂಡ ಉಚಿತವಾಗಿ ಲಕ್ಷೋಪಲಕ್ಷ ಭಕ್ತರಿಗೆ ಲಿಂಗನೂ ಕೂಡ ನಾವು ಅರ್ಪಣೆ ಮಾಡಿದ್ದೇವೆ. ವಿಭೂತಿನೂ ಕೂಡ ನಮ್ಮ ಮಠದ ಪರಂಪರೆ, ವಿಭೂತಿ, ರುದ್ರಾಕ್ಷಿ, ಲಿಂಗ ಅವನ್ನ ಎಂದೂ ಕೂಡ ನಾವು ಆ ರೊಕ್ಕಕ್ಕೆ ಮಾರಿಲ್ಲ.
ಹ್ಮ್ ಹ್ಮ್.
ಅವನು ಉಚಿತವಾಗಿ ಭಕ್ತರಿಗೆ ಸಂಸ್ಕಾರ ಕೊಡುವಂತ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಆಗಿದೆ. ಅದಕ್ಕಾಗಿ ಮಕ್ಕಳು ಇವತ್ತಿನ ದಿನಮಾನದಲ್ಲಿ ನಮ್ಮ ಸಂಸ್ಕೃತಿಯನ್ನು ಬಿಟ್ಟು, ಭಾರತ ದೇಶದ ಸಂಸ್ಕೃತಿ ಭವ್ಯ ಸಂಸ್ಕೃತಿ ಇದು.
ಹೌದು.
ಈ ಸಂಸ್ಕೃತಿಯನ್ನು ಬಿಟ್ಟು ಬೇರೆ ಸಂಸ್ಕೃತಿಗೆ ಅವರು ಹೋಗಿದ್ದಾರೆ, ಒಲವು ತೋರಿಸ್ತಾ ಇದ್ದಾರೆ.
ಒಲವು. ಹ್ಮ್ ಹ್ಮ್
ಅದರ ಜೊತೆ ನಾವು ಮನೆಯಲ್ಲಿ ಮಕ್ಕಳಿಗೆ ನಾವು ವಿಭೂತಿ ಧರಿಸೋದು, ನಾವು ಲಿಂಗ ಪೂಜೆ ಮಾಡೋದು, ನಾವು ಭಕ್ತಿ ಪೂಜೆಯನ್ನು ಮಾಡೋದು, ಗುರುವಿನ ಸ್ಮರಣೆ ಮಾಡೋದು ನಾವು ಮಾಡಿದಾಗ ಮಾತ್ರ ಮಕ್ಕಳು ನೋಡಿ ಕಲಿಯುವಂತ ಒಂದು ವ್ಯವಸ್ಥೆ ಆಗ್ತೈತಿ. ಅದಕ್ಕಾಗಿ ಎಲ್ಲ ಪಾಲಕರು ಮನೆಯೊಳಗಿರುವಂತ ಮಕ್ಕಳು ಒಂದಿಷ್ಟು ಮಕ್ಕಳಿಗೆ ನಾವು ಕಲಿಸುವಂತ ಪ್ರಯತ್ನವನ್ನು ಮಾಡಬೇಕು. ಅಂದಾಗ ಮಾತ್ರ ಮಕ್ಕಳಲ್ಲಿ ಒಂದು ಅಧ್ಯಾತ್ಮ ಬೆಳಿಲಿಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಮಕ್ಕಳು ಎಷ್ಟೇ ಲೇಟ್ ಆಗಿ ಬಂದ್ರು ಅವ್ರು ನಾವು ಸಂಪರ್ಕಿಸುವಂತ ಪ್ರಯತ್ನ ಪಡಂಗಿಲ್ಲ. ನಾವು ಎಲ್ಲಿ ಹೋದಿ, ಏನು ಮಾಡತಿ ಅಂತ ಯಾವುದು ಕೂಡ ನಾವು ಸಂಪರ್ಕ ಮಾಡುವಂತ ಒಂದು ವ್ಯವಸ್ಥೆ ಕಮ್ಮಿ ಆಗಿರೋದ್ರಿಂದ ಮಕ್ಕಳು ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ದುಶ್ಚಟದ ಮೂಲಕ
ಹ್ಮ್ ಹ್ಮ್.
ಈ ಮಟ್ಟಕ್ಕೆ ಈ ವ್ಯವಸ್ಥೆ ಯುವಕರದಾಗಿದೆ. ನಾನಿಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯುವಕರು ಹೆಚ್ಚು ಕೃಷಿಯತ್ತ ಬಾಗುವಂತ ಪ್ರಯತ್ನವನ್ನು ಮಾಡಬೇಕು. ಕೃಷಿ ಹೋದಾಗ ಮಾತ್ರ, ಅಲ್ಲಿ ಹೊಲದಲ್ಲಿ ನಾವು ಕೆಲಸ ಮಾಡಿದಾಗ ಮಾತ್ರ ಕೃಷಿ ಋಷಿ ಅಂತ ಹೇಳ್ತಾರೆ. ಹಾಗೆ ಕೃಷಿಯತ್ತ ನಾವು ಹೆಜ್ಜೆ ಇಟ್ಟಾಗ ಯುವಕರು ದುಶ್ಚಟಗಳಿಂದ ದೂರಲಿಕ್ಕೆ ಸಾಧ್ಯ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಒಂದಿಷ್ಟು ಯುವಕರಿದ್ದಾರೆ, ಅವರು ಹೊಲದಲ್ಲಿ ಕೆಲಸ ಮಾಡೋದ್ರಿಂದ ಅವರು ಯಾರು ಕೂಡ ಇಂತಹ ಚಟಗಳಿಗೆ ಅವರು ಹೋಗಿಲ್ಲ ಅನ್ನುವಂತ ನಿದರ್ಶನಗಳು ಕೂಡ ಇದಾವೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಹ್ಮ್ ಹ್ಮ್ ಹ್ಮ್. ಅದೇ ಸ್ವಾಮೀಜಿ, ಈಗಿನ ಪಾಲಕರು ಕೂಡ ಮಕ್ಕಳ ಮೇಲೆ ಅತಿಯಾದ ಒತ್ತಡ ಹಾಕ್ತಾ ಇದ್ದಾರೆ. ಅಂದ್ರೆ ಅಂಕ ತಗೋ, ಬರೀ ಡಾಕ್ಟರ್ ಆಗು, ಇಂಜಿನಿಯರ್ ಆಗು, ಅದು ಕೂಡ ಮಕ್ಕಳು ಹಾದಿ ತಪ್ಪಲು ಕಾರಣ ಆಗ್ತಿದೆ ಅಂತ.
ಹೌದೌದು, ಎಷ್ಟೋ ಮಕ್ಕಳಿಗೆ ಅದು ಕೂಡ ದಾರಿ ತಪ್ತಾ ಇದ್ದಾವೆ ಮಕ್ಕಳು.
ಹ್ಮ್ ಹ್ಮ್
ಹೆಚ್ಚು ಅವ್ರಿಗೆ ಅಂಕ ತಗೋ ಅಂಕ ತಗೋ ಅನ್ನುವಂಥದ್ದು ಆಗ್ಬಾರ್ದು.
ಹ್ಮ್ ಹ್ಮ್.
ಅವ್ರಿಗೆ ನಾವು 4 ಅಕ್ಷರ ಕಮ್ಮಿ ಕಲಿಸಿದ್ರು ಚಿಂತಿಲ್ಲ, ಆ ಮಕ್ಕಳಿಗೆ ಒಂದಿಷ್ಟು ಸಂಸ್ಕಾರ ಕಲಿಸ್ಬಿಟ್ರೆ ಆ ಮಕ್ಕಳು ಅಂಕ ತಗೊಳ್ಳೋದಕ್ಕಿಂತ ಹೆಚ್ಚು ಗೌರವ ತರುವಂತ ಕೆಲಸ ಅವರು ಮಕ್ಕಳು ಮಾಡ್ತಾರಂತ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸಂಸ್ಕಾರ ಕಲಿಸ್. ಹ್ಮ್ ಹ್ಮ್. ಸ್ವಾಮೀಜಿ, ನಿಮ್ಮ ಮಠದಲ್ಲಿ ನೂರಾರು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾರೆ, ಅವ್ರಿಗೆ ಯಾವ ರೀತಿ ಶಿಕ್ಷಣ ನೀವು ಕೊಡ್ತೀರಿ?
ಆ ಮಕ್ಕಳಿಗೆ ದಿನಂಪ್ರತಿ ಅಜ್ಜನ ಪೂಜೆ, ಲಿಂಗ ಪೂಜೆ, ವಚನ, ಭಕ್ತಿ ಹಾಡುಗಳನ್ನು ಹಾಡೋದು, ಆ ಮಕ್ಕಳಿಗೆ ಕಜ್ಜಾಯ ತರುವಂಥದ್ದು.
ಹ್ಮ್ ಹ್ಮ್
ಕಜ್ಜಾಯ ನಾನು ಕೂಡ ಕಜ್ಜಾಯ ತಂದು ಬೆಳೆದ ಇಲ್ಲಿ ಪ್ರಸಾದ ತಗೊಂಡವರು.
ಹ್ಮ್ ಹ್ಮ್
ನಮ್ಮ ಹಿಂದಿನ ಬಸವಣ್ಣಜ್ಜನವರು ಕಜ್ಜಾಯ ಪರಂಪರೆ ಅಂದು ಹಾಕಿ ಹೋಗಿದ್ದಾರೆ. ಇಂದು ಕೂಡ ಆ ಪರಂಪರೆ ಇದೆ.
ಹ್ಮ್
ಮನೆ ಮನೆಗೆ ಬುಟ್ಟಿ, ಕಜ್ಜಾಯ ಬುಟ್ಟಿ ತಗೊಂಡೋಗಿ ಬಸವಣ್ಣಜ್ಜನವರ ಕಜ್ಜಾಯ ಕೊಡ್ರಿ ಅಂತ ತಿಳ್ಕೊಂಡು ಪ್ರಸಾದವನ್ನು ತಂದು ನಾವು ಮತ್ತು ಬಂದಂತ ಭಕ್ತರಿಗೂ ಕೂಡ ಅದು ನಡೆಸುವಂಥದ್ದು.
ಹ್ಮ್ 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 ಹ್ಮ್
ಈ ಮಠದ ವಿದ್ಯಾರ್ಥಿಗಳಿಗೆ ಅವ್ರಿಗೆ ಓದ್ಲಿಕ್ಕೆ ಇಲ್ಲೆಲ್ಲ ಉಚಿತವಾಗಿ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ.
ಹ್ಮ್
ಯಾರು ಓದ್ತೇನಂತ ಬರ್ತಾರೆ ಎಲ್ಲರಿಗೂ ಕೂಡ ಉಚಿತವಾಗಿ ಟ್ಯೂಷನ್ ಹೇಳ್ತೇವೆ ಅಂದ್ರೆ ಅವ್ರಿಗೂ ಕೂಡ ಉಚಿತವಾಗಿನ ನಾವು ಟ್ಯೂಷನ್ ಹೇಳಲಿಕ್ಕೆ ಅವರಿಗೆ ನಾವು ಅವಕಾಶವನ್ನು ಕೊಡ್ತೇವೆ.
ಹ್ಮ್ ಹ್ಮ್
ಒಟ್ಟಾರೆಯಾಗಿ ನಮ್ಮ ಕಲ್ಯಾಣಪುರ ಮಠ ವಿದ್ಯಾರ್ಥಿಗಳನ್ನು, ಬಹುಸಂಖ್ಯೆಯ ವಿದ್ಯಾರ್ಥಿಗಳನ್ನು ಪ್ರೊಫೆಸರ್ ಆಗಿದ್ದಾರೆ, ಪೊಲೀಸ್ ಅಧಿಕಾರಿಗಳಾಗಿದ್ದಾರೆ, ಉನ್ನತ ಹುದ್ದೆಗಳಲ್ಲಿ ಕೂಡ ಅವರು ಅಲಂಕಾರವನ್ನು ಕೂಡ ಬಹಳಷ್ಟು ತೆಗೆದುಕೊಂಡಿದ್ದಾರೆ.
ಹ್ಮ್ ಹ್ಮ್. ಉನ್ನತ ಹುದ್ದೆಗೆ ಹೋಗಿದ್ದಾರೆ. ಹ್ಮ್ ಹ್ಮ್
ನಾನು ಒಂದು ಉದಾಹರಣೆ, ನಾನು ಕೂಡ 8 ವರ್ಷದ ಬಾಲಕನಿದ್ದಾಗ ಇಲ್ಲಿ ಬಂದು ವಿದ್ಯಾಭ್ಯಾಸವನ್ನು ಮಾಡಿದಂತ ಒಂದು ನಾನು ವಿದ್ಯಾರ್ಥಿ.
ಹ್ಮ್ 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 ಹ್ಮ್.
ಅವರು ನನ್ನನ್ನು ಬೆಳೆಸಿ ಈ ಸೇವೆಯನ್ನು ಮಾಡಲಿಕ್ಕೆ ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇಲ್ಲಿ ಯಾವುದೇ ಜಾತಿ ಮತಗಳನ್ನ ನೋಡದೆ ಎಲ್ಲರಿಗೂ ಉಚಿತ ಪ್ರವೇಶ ಕೊಡ್ತಾರೆ.
ಇಲ್ಲಿ ಯಾವುದು ಜಾತಿ ಮತ ಇಲ್ಲ.
ಹ್ಮ್ ಹ್ಮ್
ನಮ್ಮ ಮಠದಲ್ಲಿ ಯಾವುದು ಕೂಡ ಇಲ್ಲ, ಜಾತಿ ಇಲ್ಲ.
ಹ್ಮ್
ಎಲ್ಲ ವರ್ಗದ ಜನರು ಕೂಡ ಇಲ್ಲಿ ಭಕ್ತರು ನಡ್ಕೋತಾರೆ. ನಮಗೆ ಮುಸ್ಲಿಂ ಆಗ್ಲಿ, ಹಿಂದೂ ಆಗ್ಲಿ, ಎಲ್ಲರೂ ಕೂಡ ನಮ್ಮ ಮಠಕ್ಕೆ ನಡ್ಕೋತಾರ.
ಹ್ಮ್ ಹ್ಮ್ ಹ್ಮ್. ಜಾತ್ಯತೀತ ಪರಂಪರೆಯನ್ನು ಉಳಿಸ್ತಾರೆ.
ಇಲ್ಲಿ ಜಾತ್ಯತೀತ ಪರಂಪರೆಯ ಮಠ ಇದು. ನಮ್ಮ ಮಠದೊಳಗೆ ಮುಸ್ಲಿಂ ಮಕ್ಕಳು ಕೂಡ ಇದ್ದು ಹೋಗಿದ್ದಾರೆ.
ವಿಶೇಷ ಸ್ವಾಮೀಜಿ.
ವಿಶೇಷವಾಗಿ ಅವರು ಇಲ್ಲಿ ಹೆಂಗ ನಮ್ಮ ಪರಂಪರೆ ಇತ್ತು, ವಿಭೂತಿಯನ್ನು ಕೂಡ ಧರಿಸ್ತಿದ್ರು, ಲಿಂಗ ಪೂಜೆಯನ್ನು ಕೂಡ ಮಾಡ್ತಿದ್ರು, ಮಂಗಳಾರತಿಯನ್ನು ಕೂಡ ಹೇಳ್ತಿದ್ರು.
ಹ್ಮ್ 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 ಹ್ಮ್.
ಹಿಂಗ ಯಾವುದು ಕೂಡ ಇಲ್ಲಿ ಜಾತಿ ಇಲ್ಲ, ಎಲ್ಲ.
ಮಠವೆಂದರೆ ಕೇವಲ ಒಂದು ಜಾತಿ, ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಅದು ಎಲ್ಲರನ್ನು ಒಳಗೊಳ್ಳುವ ಮಠ ಅನ್ನೋದನ್ನ ರೂಪಿಸ್ತೀರಿ ಸ್ವಾಮೀಜಿ.
ಹೌದೌದು.
ಹ್ಮ್. ಈ ಸ್ವಾಮೀಜಿ, ಇಷ್ಟೊಂದು ವಿದ್ಯಾರ್ಥಿಗಳು ಶಿಕ್ಷಣ ಕೊಡ್ತೀರಿ, ಇದು ಖರ್ಚು ವೆಚ್ಚಗಳು ಹೇಗೆ ದೂಗಿಸ್ತೀರಿ?
ಖರ್ಚು ವೆಚ್ಚ ಎಲ್ಲ ಭಕ್ತರ ಸಹಕಾರದಿಂದ ಇದು ಮಠ ಬೆಳೆದಿದೆ.
ಹ್ಮ್ ಹ್ಮ್
ಬಹುಸಂಖ್ಯೆ ಭಕ್ತರಲ್ಲಿಂದ ಇದು ಈ ಮಠ ಎಷ್ಟು ಬೆಳೆದು ನಿಂತಿದೆ, ಈ ಮಠ ಎಷ್ಟು ಎಲ್ಲರ ಬಾಯಲ್ಲಿ ಇದೆ ಅಂದ್ರೆ ಅದೆಲ್ಲ ಭಕ್ತರ ಒಂದು ಒಂದು ಪ್ರೀತಿ, ವಾತ್ಸಲ್ಯ ಮತ್ತು ಲಿಂಗೈಕ್ಯ ಬಸವಣ್ಣಜ್ಜನವರ ಆಶೀರ್ವಾದದ ಮೂಲಕವಾಗಿ ಈ ಮಠ ಇಷ್ಟು ಬೆಳೆದು ನಿಂತಿದೆ ಅನ್ನುವಂಥ ಹೆಮ್ಮೆ ನಮ್ಮದಾಗಿದೆ.
ಈ ಮಠದ ಮುಂದಿನ ಯೋಜನೆಗಳು ಸ್ವಾಮೀಜಿ, ನಿಮ್ಮ ಯೋಜನೆಗಳು?
ಮುಂದಿನ ಈ ಮಠದ ಯೋಜನೆಗಳು ಮುಂದೆಲ್ಲ ಒಂದು ಈ ಭಾಗದಲ್ಲಿ ಒಂದು ಒಳ್ಳೆ ವ್ಯವಸ್ಥಿತವಾಗಿರುವಂತ ಒಂದು ಶಿಕ್ಷಣ ಬೇಕನ್ನುವಂತ ಒಂದು ಕಲ್ಪನೆ ಬಂದಿದೆ. ಮುಂದಿನ ಹೆಜ್ಜೆ ಒಂದು ಏನಾದ್ರೂ ಕೂಡ ಒಂದು ಶಿಕ್ಷಣಕ್ಕಾಗಿ ಮಾಡ್ಬೇಕನ್ನುವಂತ ಹಂಬಲ ನಮ್ಮ ಮಠ ನಮ್ದು ಐತೆ, ನಮ್ಮ ಭಕ್ತರದು ಕೂಡ ಇದೆ ಅನ್ನುವಂಥದ್ದನ್ನ ಇಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅದೇ ಸ್ವಾಮೀಜಿ, ವರ್ಷದ ಆರಂಭದಲ್ಲಿ ಪ್ರತಿ ವರ್ಷ ನೀವು ಕಲ್ಯಾಣಪುರ ವೈಭವ ಅಂತ ಕಾರ್ಯಕ್ರಮ ಮಾಡ್ತೀರಿ. ಸೊ ಈ ವರ್ಷ 2026 ಕೂಡ ವಿಜೃಂಭಣೆ ನಡೀತಾ ಇದೆ. ಏನೇನ್ ಹಾಕೊಂಡ್ರಿ ಸ್ವಾಮೀಜಿ ಕಾರ್ಯಕ್ರಮ?
ಈ ವರ್ಷ ಜನವರಿ 25ರಿಂದ ಇದೇ ತಿಂಗಳ 25ನೇ ತಾರೀಕಿಗೆ ಆರಂಭಗೊಳ್ಳಲಿದೆ. ಈಗಾಗಲೇ ನಾವು ಹಲವಾರು ಹಳ್ಳಿ ಹಳ್ಳಿಗಳಲ್ಲಿ ನಾವು ಭಕ್ತರನ್ನ ಸಂಪರ್ಕಿಸಿ ಎಲ್ಲ ಜನರು ಬರ್ರಿ ಅಂತ ತಿಳ್ಕೊಂಡು ಅವರಿಗೆ ಆಹ್ವಾನವನ್ನು ಮಾಡಿದ್ದೀವಿ. ಆಹ್ವಾನದ ಜೊತೆ ನಮ್ಮ ಭಕ್ತರು ಎಷ್ಟು ದೊಡ್ಡವರು ಅಂದ್ರೆ ಹಾಗೆ ಸುಮ್ಮನೆ ಬರಂಗಿಲ್ಲ. ಅವ್ರ ಊರಿನ ಎಲ್ಲ ಜನತೆಯನ್ನು ಕರ್ಕೊಂಡು ರೊಟ್ಟಿ, ಮಾದ್ಲಿ, ಕರಿಗಡುಬು, ಕರ್ಚಿಕಾಯಿ, ಪ್ರತಿದಿನ ಒಂದೊಂದ್ ತರ ಭಕ್ತರು ವಿಶೇಷ ಪ್ರಸಾದವನ್ನು ಕೂಡ ತಗೊಂಬರೋದು ಈ ಮಠದ ಒಂದು ಪೂಜ್ಯ ಬಸವಣ್ಣಜ್ಜನವರ ಒಂದು ಶಕ್ತಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಭಕ್ತರ ಶಕ್ತಿ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಅಂದ್ರೆ ಪ್ರತಿದಿನ ವಿಶೇಷ,
25ಕ್ಕೆ ಆರಂಭಗೊಳ್ಳಲಿದೆ. ಅದು ಗಾಳಿಮರಮ್ಮನ ಗಿಡದಿಂದ ಬಸವಣ್ಣಜ್ಜನವರ ಮೂರ್ತಿಯನ್ನು ಬಂಡಿಯಲ್ಲಿ ಇಟ್ಕೊಂಡು ಅದನ್ನ ಉತ್ಸವದ ಮೂಲಕವಾಗಿ ಅದನ್ನ ಅಲ್ಲಿ ಕರೆತಂದು ಅಲ್ಲಿ ನಾವು ಪ್ರವಚನ ಆರಂಭ ಮಾಡ್ತಾ ಇದ್ವಿ. ಆ ಪ್ರವಚನ ಗವಿಸಿದ್ದಯ್ಯ ಹಿರೇಮಠ ಅಂತ ತಿಳ್ಕೊಂಡು ಅವರ ಮೂಲಕ ಪ್ರವಚನ ನಡಿತೈತಿ. ಸಿರಟಿ ಮಹಾ ಜಗದ್ಗುರುಗಳು, 13ನೇ ಪೀಠದ ಜಗದ್ಗುರುಗಳು ಅವರ ಅಮೃತ ಹಸ್ತದಿಂದ ಆ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದೆ. ನಿತ್ಯ ನಿಡಸೋಸಿ ಜಗದ್ಗುರು, 3000 ಮಠ ಜಗದ್ಗುರುಗಳು, ನಾಡಿನ ಹರಗುರು ಚರಮೂರ್ತಿಗಳು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿವಿಧ ಸಾಧಕರು ಕೂಡ ಅಲ್ಲಿ ಬರ್ತಾ ಇದ್ದಾರೆ. ಸಾಧಕರಿಗೆ ಕಲ್ಯಾಣ ಸಿರಿ ಅನ್ನುವಂಥ ಪ್ರಶಸ್ತಿ, ಭಕ್ತ ಸೇವಾ ಸಿರಿ ಪ್ರಶಸ್ತಿ, ಹಿಂಗೆಲ್ಲವನ್ನು ಕೊಡುವಂತ ಒಂದು ಹೆಜ್ಜೆಯನ್ನು ನಾವು ಇಡ್ತಾ ಇದ್ದೇವೆ. ನಿತ್ಯ ಎಲ್ಲ ಹಳ್ಳಿಯಿಂದ ಭಕ್ತರು ಪ್ರಸಾದವನ್ನು ತೆಗೆದುಕೊಂಡು ಬರ್ತಾರೆ. ಅದರ ಮೂಲಕ ಪ್ರಸಾದ ದಾಸೋಹ, ಅದರ ಜೊತೆ ಜ್ಞಾನ ದಾಸೋಹ, ಇವೆಲ್ಲವೂ ಕೂಡ ಒಟ್ಟಾರೆಯಾಗಿ ಅಲ್ಲಿ ನಡೆಯುವಂತ ಒಂದು ವ್ಯವಸ್ಥೆಯಾಗಿರೋದ್ರಿಂದ ಆ ಕಾರ್ಯಕ್ರಮ ಭಕ್ತರ ಅದನ್ನು ನಡೆಸಿಕೊಡುವಂತ ಒಂದು ಕಾರ್ಯಕ್ರಮ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆ ಎಲ್ಲ ಭಕ್ತ ಸಮೂಹ ಬಂದು ವಿಶೇಷ ವಿಶೇಷವಾಗಿರುವಂಥ ಕಾರ್ಯಕ್ರಮಗಳು, ಯುವ ಭಾರತ ಅಂತ ತಿಳ್ಕೊಂಡು ಯುವಕರಿಗಾಗಿ, ನಮ್ಮ ರೈತ ಅಂತ ತಿಳ್ಕೊಂಡು ರೈತರಿಗಾಗಿ, ಆಮೇಲೆ ಮಾತೃ ಸಂಗಮ ಅನ್ನುವಂಥ ಒಂದು ತಾಯಿಗಳಿಗೆ ಒಂದು ಕಾರ್ಯಕ್ರಮ, ಒಟ್ಟಾರೆಯಾಗಿ ಆ ಕಾರ್ಯಕ್ರಮ ಈ ನಿಟ್ಟಿನಲ್ಲಿ ಅಲ್ಲಿ ನಡೀತಾ ಇದ್ದೀವಿ. ಆರೋಗ್ಯ ತಪಾಸಣಾ ಶಿಬಿರ, ಕೃತಕ ಕಾಲು ಜೋಡಣೆ, I camp, ಆಮೇಲೆ ರಕ್ತದಾನ ಶಿಬಿರ, ಇವೆಲ್ಲ ಕಾರ್ಯಕ್ರಮಗಳನ್ನು ನಾವು ಅಲ್ಲಿ ಹಮ್ಮಿಕೊಂಡಿದ್ದೇವೆ. ಪೂಜ್ಯ ಗುರುಗಳ ಪುಣ್ಯಸ್ಮರಣೆ 30ನೇ ತಾರೀಕಿದೆ.
30ನೇ ತಾರೀಕು ಬಸವಣ್ಣಜ್ಜನವರ ಪುಣ್ಯಸ್ಮರಣೆ, ಆರೋಗ್ಯ ತಪಾಸಣಾ ಶಿಬಿರ. ತದನಂತರ 4 ಗಂಟೆಗೆ ವಿಶೇಷವಾಗಿ ಬಸವಣ್ಣಜ್ಜನವರ ವಾದ್ಯ ವೈಭವಗಳ ಮೂಲಕವಾಗಿ ರಥೋತ್ಸವ ಜರುಗಲಿದ್ದು, ಆ ರಥೋತ್ಸವ ಆದ ನಂತರ ಸಂಗೀತ ಸಂಜೆ ಅನ್ನುವಂತ ಒಂದು ಕಾರ್ಯಕ್ರಮ ನಮ್ಮ ಮಹಾನ್ಯ ಪಾಟೀಲ್, ಶಿವಾನಿ ಹಿರೇಮಠ, ಒಳ್ಳೆ ಯುವ ಪ್ರತಿಭೆಗಳು, ಈ ಭಾಗದ ಸಾಧಕರು, ಅವರನ್ನು ಕರೆಸಿ ನಾವು ಅಲ್ಲೇ ಸಂಗೀತ ಸಂಜೆ ಕಾರ್ಯಕ್ರಮಗಳನ್ನೆಲ್ಲ ನಾವು ಮಾಡ್ತಾ ಇದ್ದೇವೆ.
ಈ ಭಾಗದ ಸಾಧಕರು, ಸೊ ಪ್ರತಿದಿನ ವಿಶೇಷ ಕಾರ್ಯಕ್ರಮ ಇಟ್ಕೊಂಡ್ರಿ ಸರ್, ಎಲ್ಲರನ್ನ ಒಳಗೊಳ್ಳುವ ಕಾರ್ಯಕ್ರಮಗಳು,
ಎಲ್ಲರನ್ನು ಒಳಗೊಳ್ಳುವಂತ ಕಾರ್ಯಕ್ರಮ.
ಸೊ 5 ದಿನಗಳ ಕಾಲ ವಿಶೇಷ ವಿಜೃಂಭಣೆಯಿಂದ ಕಾರ್ಯಕ್ರಮ ನಡೆಯುತ್ತೆ. ಅಂದ್ರೆ ಸ್ವಾಮೀಜಿ, ಪ್ರತಿ ವರ್ಷ ಇದು ಇರುತ್ತಾ? ಪ್ರತಿ ವರ್ಷ?
ಪ್ರತಿ ವರ್ಷನೂ ಈ ತರ ನಾವು ಕಾರ್ಯಕ್ರಮಗಳನ್ನು ಮಾಡ್ಕೋತಾ ಬಂದೇವೆ. ಅಂದ್ರೆ ಈ ಭಾಗದಲ್ಲಿ ಒಂದಿಷ್ಟು ಅಧ್ಯಾತ್ಮ ಶಕ್ತಿ ಬೆಳೀಲಿ, ಅಧ್ಯಾತ್ಮದಿಂದ ಜನರ ಮನಸ್ಸುಗಳು ಸ್ವಚ್ಛ ಆಗ್ತಾವ. ಹೊಳಿ ಒಳಗೆ ಹೋದಪ್ಪ ಅಂದ್ರೆ ನಾವು ಹೊಳಿ ಒಳಗೆ ಈಸಾಡ್ಕೊಂತ ಹೋದ್ರೆ ಮೈ ಮೇಲಿರುವಂತ ಹೊಲಸು ಸ್ವಚ್ಛ ಆಗ್ತೈತಿ.
ಹೌದು.
ಅಧ್ಯಾತ್ಮಕ್ಕೆ ಬಂದಾಗ ನಮ್ಮ ಮನಸ್ಸಿನಲ್ಲಿರುವಂತ ಕೊಳೆ ಸ್ವಚ್ಛ ಆಗ್ತೈತಿ, ಮನಸ್ಸಿನಲ್ಲಿರುವಂತ ಕಲ್ಮಶಗಳು ಸ್ವಚ್ಛ ಆಗ್ತಾವ. ಅದಕ್ಕಾಗಿ ಅಧ್ಯಾತ್ಮಕ್ಕೆ ನಾವು ಈ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಎಲ್ಲ ಜನತೆ ಅದಕ್ಕೆ ಸಹಕಾರವನ್ನು ಕೊಡ್ತಾ ಇದ್ದಾರೆ. ನಾಳೆ 25ರಂದು ನಡೆಯುವಂತ ಕಾರ್ಯಕ್ರಮಕ್ಕೆ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
25ರಿಂದ 30ರ ಕಾರ್ಯಕ್ರಮ ಸ್ವಾಮೀಜಿ ವಿಜೃಂಭಣೆ ನಡೆಯಲಿ. ಸಮಾಜ ವೀಕ್ಷಕರೇ, ಮಠಗಳೆಂದರೆ ಕೇವಲ ಧಾರ್ಮಿಕ ಶಕ್ತಿಯ ಕೇಂದ್ರಗಳಲ್ಲ. ಸಮಾಜದಲ್ಲಿ ಯಾರೋ ತಪ್ಪು ಮಾಡಿದ್ರೆ ತಿದ್ದುವಂತಹ ಕಾರ್ಯವನ್ನ ಮಠದ ಸ್ವಾಮೀಜಿಗಳೇ ಮಾಡಬೇಕು. ಸೊ ಇಂಥ ನಿಟ್ಟಿನಲ್ಲಿ ಈ ಮಠದ ಕೀರ್ತಿ ಪತಾಕೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆಯಲೆಂದು ನಾವು ಆಶಿಸೋಣ. ಇಷ್ಟೊತ್ತು ನಮ್ಮೊಂದಿಗೆ ಚರ್ಚೆ ಮಾಡಿದ ಪೂಜ್ಯರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಅನಂತ ಅನಂತ ಧನ್ಯವಾದಗಳು ಸ್ವಾಮೀಜಿ.
ಶರಣು ಶರಣು.